ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ವಾಟ್ಸಪ್ ಯೂಸ್ ಮಾಡಿಕೊಂಡು ನಿಮ್ಮ ಫೋಟೋಸ್ನ ಯಾವ್ಯಾವ ರೀತಿ ಎಡಿಟ್ ಮಾಡ್ಬೋದು ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಅದು ಮೆಟಾ AI use ಮಾಡಿಕೊಂಡು ನೀವು ವಾಟ್ಸಪ್ಪಲ್ಲಿ ಯಾವ ರೀತಿ ಬೇಕೋ ಆ ರೀತಿ ಫೋಟೋನ ಎಡಿಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಫೋಟೋ ಡ್ರೆಸ್ ಕಲರ್ ಚೇಂಜ್ ಮಾಡ್ಬೋದು, ಇಲ್ಲ ನಿಮ್ಮ Background ಇಮೇಜ್ನ ಚೇಂಜ್ ಮಾಡ್ಬೋದು, ಈ ರೀತಿ ಎಲ್ಲ ಮಾಡ್ಬೋದು. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರ ಜೊತೆ ಇನ್ನೂ ಒಂದು ಅಪ್ಡೇಟ್ ಅಂದರೆ, ವಾಟ್ಸಪ್ ಸ್ಟೇಟಸ್ ನೀವು share ಮಾಡಿದಾಗ ಯಾವ ಬೇಕೋ ಆ ಪರ್ಸನ್ನಿಗೆ ನೀವು ಮೆನ್ಷನ್ ಮಾಡೋ ಆಪ್ಷನ್ ಇತ್ತು. ಈಗ ಗ್ರೂಪಿಗೆ ಕೂಡ ಮೆನ್ಷನ್ ಮಾಡ್ಬೋದು, ಅದನ್ನು ತೋರಿಸ್ತೀನಿ. ಓಕೆನಾ? ಫಸ್ಟು ನೀವು ವಾಟ್ಸಪ್ ಓಪನ್ ಮಾಡ್ಕೊಳ್ಳಿ. ವಾಟ್ಸಪ್ ಓಪನ್ ಮಾಡಿದ್ಮೇಲೆ ಇಲ್ಲಿ ಪರ್ಪಲಿಶ್ ಪಿಂಕಿಶಲ್ಲಿ ರೌಂಡ್ ಮಾರ್ಕಲ್ಲಿ ಇದೆಯಲ್ಲ ಡೌನಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಮೆಟಾ AI ಅಂತ ಓಪನ್ ಆಗುತ್ತೆ. ಇಲ್ಲಿ ಬಂದು ಫಾರ್ ಎಕ್ಸಾಂಪಲ್ ಅಟ್ಯಾಚ್ ಮೇಲೆ ಕ್ಲಿಕ್ ಮಾಡಿ. ಒಂದು ಇಮೇಜ್ ಸೆಲೆಕ್ಟ್ ಮಾಡ್ಕೊತೀನಿ ನಾನೀಗ. ಈಗ ನೋಡಿ, ಈ ಇಮೇಜ್ ಸೆಲೆಕ್ಟ್ ಮಾಡಿದ್ದೀನಿ. ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ, change the background to cricket ground ಅಂತ ಕೊಡ್ತೀನಿ. ನೋಡೋಣ ಯಾವ ರೀತಿ ಕ್ರಿಯೇಟ್ ಮಾಡುತ್ತೆ ಅಂತ. ಹಿಂಗೆ ಕೊಟ್ಟಾಗ ಈ Background ಚೇಂಜ್ ಆಗಿ ಕ್ರಿಕೆಟ್ ಗ್ರೌಂಡ್ ಆಗಬೇಕು. ಓಕೆನಾ? ಹಾಂ ನೋಡಿ, ನಾನು ಇದ್ದೀನಿ, ಹಿಂದ್ಗಡೆ ಕ್ರಿಕೆಟ್ ಗ್ರೌಂಡು ಬಂತು. ಫಾರ್ ಎಕ್ಸಾಂಪಲ್ ಸ್ಟೇಡಿಯಂ ಥರ ಕಾಣ್ತಿದೆ. ಇದೊಂದು ಎಕ್ಸಾಂಪಲ್ಲು. ಇನ್ನೊಂದು ಎಕ್ಸಾಂಪಲ್ ನೋಡಿ, ಇಮೇಜ್ ಸೆಲೆಕ್ಟ್ ಮಾಡ್ತೀನಿ. ನೋಡಿ, ಈ ಇಮೇಜ್ಗೆ ಕಲರ್ ಚೇಂಜ್ ಮಾಡ್ತೀನಿ. Change the dress shirt colour to blue ಅಂತ ಕೊಡ್ತೀನಿ ಫಾರ್ ಎಕ್ಸಾಂಪಲ್. ನೋಡಿ, ಈಗ ಇದನ್ನು ಚೇಂಜ್ ಮಾಡಿಕೊಡುತ್ತೆ. ನೋಡ್ತಾ ಇದ್ದೀರಾ ಯಾವ ರೀತಿ ಈಗ ಚೇಂಜ್ ಮಾಡುತ್ತೆ ಅನ್ನೋದು ನೋಡಿ, ನೀವೇ ಶಾಕ್ ಆಗ್ತೀರಾ. ನೋಡಿ, ಇಲ್ಲಿ ಯಾವ್ದಿತ್ತು? ಪಿಂಕಿಶ್ ವೈಟ್ ಇತ್ತು. ಇಲ್ಲಿ ನೋಡಿ, ಇಲ್ಲಿ ಬ್ಲೂ ಕಲರ್ ಆಗಿದೆ. ಹೇಗಿದೆ ಮ್ಯಾಜಿಕ್ಕು WhatsApp AI ಇದು. ಓಕೆನಾ? ಇನ್ನೂ ಒಂದು ತೋರಿಸ್ತೀನಿ ಎಕ್ಸಾಂಪಲ್, ಮೂರನೇ ಎಡಿಟು. ನನಗೆ ಗೊತ್ತಿರೋ ಹಾಗೆ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಓಕೆನಾ? ಈಗ ಈ ಇಮೇಜ್ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿಬಿಟ್ಟು remove the tent in background and make background make the background like winter ಕೊಟ್ಬಿಟ್ಟು ಓಕೆ ಕೊಡ್ತೀನಿ. ಓಕೆ ಕೊಟ್ಮೇಲೆ ನೋಡಿ ಯಾವ ರೀತಿ ಚೇಂಜ್ ಮಾಡಿಕೊಡುತ್ತೆ. ಫುಲ್ ಶಾಕ್ ಆಗ್ತೀರ, ಆ ರೀತಿ WhatsApp AI work ಆಗ್ತಾಯಿದೆ ಈಗ. ನೋಡಿ, ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕೆಂದರೆ ನೋಡಿ ಯಾವ ರೀತಿ ಇಮೇಜ್ ಬಂದಿದೆ, ನಾವೇ ಚೇಂಜ್ ಆಗೋಗ್ಬಿಟ್ವಿ. ಓಕೆನಾ? ನೀವು ಯಾವ ರೀತಿ ನೀವು ಪ್ರಾಂಪ್ಟ್ ಕೊಡ್ತೀರಲ್ಲ ಆ ರೀತಿ ಚೇಂಜಸ್ ಆಗುತ್ತೆ. ಓಕೆನಾ? ಇದೊಂದು ಆಪ್ಷನ್ನು ಆಯಿತಾ. ಈಗ ನೀವು ನೆಕ್ಸ್ಟು ಈಗ ಅಪ್ಡೇಟ್ಗೆ ಹೋಗ್ತಿದ್ದೀರಾ, ಫಾರ್ ಎಕ್ಸಾಂಪಲ್ ಸ್ಟೇಟಸ್ ಹಾಕಬೇಕು. ನಾನು ಹೇಳಿದ್ನಲ್ಲ ಗ್ರೂಪಿಗೆ ಮೆನ್ಷನ್ ಮಾಡ್ಬೋದು ಅಂತ. ಇಲ್ಲಿ ಅಪ್ಡೇಟಿಗೆ ಬಂದು ಇಲ್ಲಿ ಕ್ಯಾಮ್ರಾ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ, ಈಗ ನಂದೇ ಫೋಟೋ ಹಾಕ್ತಾಯಿದ್ದೀನಿ ಅಂದ್ಕೊಳ್ಳಿ. ಈ ಫೋಟೋಗೆ ಹೋಗಿ ಇಲ್ಲಿ ನೋಡಿ, ಇಲ್ಲಿ ಡೌನಲ್ಲಿ ಅಟ್ ಸಿಂಬಲ್ ಇದೆಯಲ್ಲ, ಸ್ಟೇಟಸ್ ಕ್ಯಾಪ್ಷನ್ ಹಾಕ್ತಿರಲ್ಲ, ಅಲ್ಲಿ ಅಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈಗ ಇಲ್ಲಿ ಸಿಂಗಲ್ ಪರ್ಸನ್ ಇದೆ, ನಂಬರು ಇದು ನೋಡಿ, ನಂಬರು ಇದು ನೋಡಿ, ನಂಬರು. ಈ ಥರ ಸಿಂಗಲ್ ಪರ್ಸನಿಗೆ ನೀವು ಕಾಮನಾಗಿ ಮುಂಚೆ ಸೆಲೆಕ್ಟ್ ಮಾಡೋ ಆಪ್ಷನ್ ಇತ್ತು. ಈಗ ಗ್ರೂಪಿಗೆ ಕೂಡ ಬಂದಿದೆ. ನೀವು ಗ್ರೂಪ್ ತಗೊಂಡೋಗಿ ಹಿಂಗೆ ಸೆಲೆಕ್ಟ್ ಮಾಡಿದ್ರು ಗ್ರೂಪ್ ಕೂಡ ತಗೊಳುತ್ತೆ. ನೋಡಿ ಎಂಥ ಅಪ್ಡೇಟು ಅಂದರೆ ವಾಟ್ಸಪ್ಪಲ್ಲಿ ದಿನ ದಿನ ಸೂಪರ್ ಅಪ್ಡೇಟ್ ಬರ್ತಿದೆ. ಈ ರೀತಿ ನೀವು ವಾಟ್ಸಪ್ಪಲ್ಲಿ ನೋಡಿ ಇಮೇಜಸ್ನ ಹೇಗೆ ಯಾವ್ಯಾವ ರೀತಿ ಎಲ್ಲ ಚೇಂಜ್ ಆಗುತ್ತೆ ಹೇಗೆ ಯೂಸ್ ಮಾಡಿಕೊಂಡು ಅನ್ನೋದನ್ನ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು like ಮಾಡಿ, ಒಂದು share ಮಾಡಿ, ಮತ್ತು ಚಾನಲ್ನ subscribe ಆಗೋದು ಮರಿಲೇಬೇಡಿ. ಧನ್ಯವಾದಗಳು.